Hello everyone, welcome back to my channel. ನೀವೆಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥ ವ್ಲಾಗ್ ಬಂದು ಶ್ರೀರಾಮನವಮಿಯ ವ್ಲಾಗ್ ಆಗಿರುತ್ತೆ. ಸೊ ಇದು ಸ್ವಲ್ಪ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ತುಂಬ ಡಿಲೇ ಆಗ್ತಾಯಿದೆ. Sorry for the inconvenience. ಕೆಲವೊಂದು ಕ್ಲಿಪ್ಗಳು ನಮ್ಮ ಮನೆಯವರ ಮೊಬೈಲಲ್ಲಿ ಹೀಗೆ ಎಲ್ಲ ಸ್ಟೋರೇಜ್ ಆಗಿತ್ತು. ಸೊ ಅದನ್ನೆಲ್ಲ ನಾನು ತೆಕ್ಕೊಂಡು ಕಳಿಸ್ಕೊಂಡು ಅದಾದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಡಿಲೇ ಆಗ್ತಾಯಿದೆ. ಸೊ ಇವಾಗ ನೋಡ್ತಾ ಇರ್ಬೋದು ನಾನು ಅವತ್ತಿನ ದಿನ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದೆ. ಸಿಂಪಲಾಗಿ, ನಾವೇನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡಲ್ಲ. ಆಲ್ಮೋಸ್ಟ್ ಎಲ್ಲ ಕಡೆ ಇದನ್ನು ಸಿಂಪಲಾಗಿ ಮಾಡ್ಕೊಳ್ತಾರೆ ಅಂತ ನಂಗೆ ಅನಿಸುತ್ತೆ. ಸೊ ಮೊದಲಿಗೆ ನಾನಿವಾಗ ಒಂದು ಚಂದವಾದ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಐದರಿಂದ ಮೂರು ಚುಕ್ಕಿಯ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಸೊ ಶ್ರೀರಾಮನವಮಿಯಂದು ವಿಶೇಷವಾಗಿ ಇದನ್ನು ಹಾಕ್ತಾ ಇದ್ದೆ ನಾನು. ಸೊ ತುಂಬ ಚೆನ್ನಾಗಿ ಬಂತು. ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಚೆನ್ನಾಗಿದೆ ಈ ರಂಗೋಲಿ. ಹಾಗೆ ಈ ರಂಗೋಲಿ ಹಾಕಿ ಆದಮೇಲೆ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡೆ ನಾನು. ನೆಲ ಎಲ್ಲ ಒರೆಸಿಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡೆ. ಮತ್ತು ನಮ್ಮ ಸೈಡ್ ಅಂದರೆ ಮನೆಯಲ್ಲಿ ಪೂಜೆ ಮಾಡಿ ಒಂದು ನೈವೇದ್ಯ ಏನಾದರೂ ಇಟ್ಟರೆ ಆಯಿತು, ಅಷ್ಟೇ ಮಾಡೋದು ನಾನು. ಮತ್ತು ಅದು ಬಿಟ್ಟರೆ ನಮ್ಮ ವಠಾರದಲ್ಲಿ ಮಾಡ್ತಾರೆ ಪ್ರತಿ ವರ್ಷ ಒಂದು ವಠಾರದಲ್ಲಿ ಭಜನೆ ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಾರೆ. ಸೊ ಅದೆಲ್ಲ ಹೇಗೆ ನಡೆಯುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡಲಿಕ್ಕಿದ್ದೇನೆ. ಬನ್ನಿ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ. ಹಾಗೆ ಈ ರಂಗೋಲಿ ಹೇಗೆ ಕಾಣ್ತಾ ಇದೆ, ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಹೊಸೊಬ್ಬರು ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈಗ ನೋಡ್ತಾ ಇರ್ಬೋದು, ಈಗ ಬೆಳಗ್ಗೆ ಪೂಜೆ ಎಲ್ಲ ಮುಗಿದು ಮತ್ತು ಈವ್ನಿಂಗ್ ಟೈಮು. ಈಗ ನಾನು ಒಂದು ನೈವೇದ್ಯಕ್ಕೆ ಸಿಂಪಲ್ಲಾಗಿ ಒಂದು ಪಾಯಸನ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡುವಂಥದ್ದು, ಬೇಗನೆ ಆಗುವಂಥದ್ದು ಸೇಮಿಗೆ ಪಾಯಸನ ಮಾಡ್ಕೊಳ್ತಾ ಇದ್ದೀನಿ ನಾನು. ಮೊದಲಿಗೆ ನಾನಿವಾಗ ತುಪ್ಪವನ್ನು ಹಾಕ್ಕೊಂಡು ಇದರಲ್ಲಿ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ ಇದೆರಡನ್ನು ಫ್ರೈ ಮಾಡಿ ತೆಗಿತೀನಿ ನಾನು. ಇದಾದಮೇಲೆ ಶಾವಿಗೆ ಏನಿದೆ ಸೇಮ್ಗೆ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿ ತೆಗೆದ್ರೆ ಆಯಿತು. ಪಾಯಸಕ್ಕೆ ತುಂಬ ಬೇಗ ಆಗುವಂಥ ಪಾಯಸ ಇದು, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಸೊ ನಾನು ಮಾಡೋ ಮೆಥಡನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮ ಸೈಡೆಲ್ಲ ಆಲ್ಮೋಸ್ಟ್ ಎಲ್ಲರೂ ಕೆಲಸಕ್ಕೆ ಹೋಗ್ತಾ ಇರ್ತಾರೆ ಮಾರ್ನಿಂಗ್ ಟೈಮು. ಸೊ ಹಾಗಾಗಿ ಎಲ್ಲರೂ ಬ್ಯುಸಿ ಇರ್ತಾರೆ. ರಾಮನವಮಿಗೆ ಅಂತೇಳಿ ವಿಶೇಷವಾಗಿ ಹಾಲಿಡೇಸ್ ಏನು ಇರೋದಿಲ್ಲ. ಸೊ ಹಾಗಾಗಿ ಈವ್ನಿಂಗ್ ಬಂದಮೇಲೆ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡು ಈವ್ನಿಂಗ್ ಸೆಲೆಬ್ರೇಷನನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ನಾನು ಕೂಡ ಇವಾಗ ಪಾಯಸ ಮಾಡಿ ದೇವರಿಗೆ ಇಟ್ಟು, ಬೆಳಗ್ಗೆ ಒಂದು ಸ್ವಲ್ಪ ಅರ್ಜೆನ್ಸಿ ಆಯಿತು, ಲೇಟ್ ಆಯಿತು. ಹಾಗಾಗಿ ಆಲ್ಮೋಸ್ಟ್ ನಾನು ನೈವೇದ್ಯ ಎಲ್ಲ ಸಂಜೆ ಮಾಡ್ತೀನಿ.
ಸೊ ಹಾಗೆ ಈಗ ಪಾಯಸ ಮಾಡಿಕೊಂಡು ಹೊರಡಬೇಕು ನೈವೇದ್ಯ ಇಟ್ಟು. ಈಗ ನೋಡ್ತಾ ಇರ್ಬೋದು, ಒಂದು ಬೌಲಷ್ಟು ನಾನು ಸೇಮ್ಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಅದಾದಮೇಲೆ ಅದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಯಿಸಿದ ಹಾಲಾದರೂ ಹಾಕ್ಕೊಳ್ಬೋದು ಅಥವಾ ಕಾಯಿಸದೇ ಇರೋವಂಥ ಹಾಲು ಹಾಕ್ಕೊಂಡ್ರೂ ಪರವಾಗಿಲ್ಲ, ನಡೆಯುತ್ತೆ. ಹೇಗಿದ್ದರೂ ಆಮೇಲೆ ಕುದಿಯುತ್ತೆ ಅಲ್ವಾ, ಸೊ ಹಾಗಾಗಿ ಪ ಹಾಲು ಕುದಿ ಬಂದಮೇಲೆ ಕುದಿ ಬರೋಷ್ಟರಲ್ಲಿ ನಾನು ಸಕ್ಕರೆ ಹಾಕ್ಕೊಂಡು ಕುದಿಯೋದಕ್ಕೆ ಬಿಡ್ತೀನಿ. ಕುದಿ ಬಂದಮೇಲೆ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡಿದರೆ ಆಯಿತು. ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಮತ್ತು ಕ್ವಿಕ್ಕಾಗಿ ಆಗುವಂಥ ಪಾಯಸ ಇದು. ಮಕ್ಕಳಿಗೆಲ್ಲ ತುಂಬ ಇಷ್ಟ. ಹಾಗೆ ಇದರಲ್ಲಿ ತುಪ್ಪ ಒಂದು ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ನೀರು ಕನ್ಸಿಸ್ಟೆನ್ಸಿ ತುಂಬ ದಪ್ಪ ಇರಬಾರ್ದು, ಸ್ವಲ್ಪ ಹಾಲು ಜಾಸ್ತಿನೇ ಹಾಕಿರಬೇಕು ಇದಕ್ಕೆ. ಇಲ್ಲಾಂದರೆ ತುಂಬ ಬೇಗ ಅಬ್ಸರ್ವ್ ಆಗಿ ಗಟ್ಟಿಯಾಗಿಬಿಡುತ್ತೆ. ಹಾಲು ಮತ್ತು ನೀರನ್ನು ಸಮ ಪ್ರಮಾಣದಲ್ಲಿ ನೋಡಿಕೊಂಡು, ಅಂದರೆ ನೀರು ಸ್ವಲ್ಪ ಕಡಿಮೆ ಇರಬೇಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಪಾಯಸ ಮಾಡಿಕೊಂಡು ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಅಷ್ಟೇ ಇವಾಗ ದೇವರಿಗೆ ಮೊದಲು ನೈವೇದ್ಯಕ್ಕೆ ಇಟ್ಟು ಅದಾದಮೇಲೆ ರೆಡಿ ಆಗ್ತೀನಿ. ಸೊ ಸೀರೆ ಉಟ್ಕೊಂಡು ನಾವು ಭಜನೆಯನ್ನು ಹೋಗ್ತೀವಿ, ಅಂದರೆ ವಠಾರದಲ್ಲಿ ಭಜನೆ ಮಾಡಿಕೊಂಡು ಹೋಗ್ತೀವಿ. ಶ್ರೀರಾಮನ ಜಪ ಮಾಡಿಕೊಂಡು ವಠಾರದಲ್ಲಿ ಒಂದಷ್ಟು ದೂರದವರೆಗೆ ಒಂದಷ್ಟು ಮನೆಗಳ ಹತ್ತಿರ ಅಂದರೆ ರೋಡ್ ಸೈಡ್ ಹೋಗಿ ರಾಮ ಜಪವನ್ನು ಮಾಡಿಕೊಂಡು ಬರ್ತೀವಿ. ಎಲ್ಲರೂ ಅಷ್ಟೇ, ಹುಡುಗರು ಬಾಯ್ಸ್ ಇರ್ಬೋದು, ಅವರೆಲ್ಲ ಪಂಚೆ ಶರ್ಟನ್ನು ಹಾಕ್ಕೊಳ್ತಾರೆ, ನಾವು ಸೀರೆಯನ್ನು ಉಟ್ಕೊಳ್ತೀವಿ, ವೈಟ್ ಸೀರೆ. ಈಗ ನೋಡ್ತಾ ಇರ್ಬೋದು, ಭಜನೆ ಮಂದಿರಕ್ಕೆ ಬಂದಿದ್ದೀವಿ ನಾವು. ನಮ್ಮ ಮನೆ ಹತ್ರ ಭಜನೆ ಮಂದಿರ ಇದೆ. ಸೊ ನಾವು ಇಲ್ಲಿ ಶ್ರೀರಾಮನ ಒಂದು ಅಥವಾ ಒಂದೆರಡು ಭಜನೆಯನ್ನು ಹೇಳ್ಕೊಂಡು ಅದಾದಮೇಲೆ ನಾವು ಶ್ರೀರಾಮನ ಭಜನೆಯನ್ನು ಹೇಳೋದಕ್ಕೆ ವಠಾರಕ್ಕೆ ಹೋಗ್ತೀವಿ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ, ಪಾಲ್ಗೊಳ್ತಾರೆ. ತುಂಬ ಖುಷಿಯಾಗುತ್ತೆ. ಅದರಲ್ಲೂ ನಾವು ಕಾಲಲ್ಲಿ ಚಪ್ಪಲಿ ಇಲ್ಲದೆ ದೇವರ ಒಂದು ಜಪ ಮಾಡಿಕೊಂಡು ಹೋಗ್ತೇವಲ್ವ, ಭಜನೆ ಮಾಡ್ಕೊಂಡು ಹೋಗ್ತೇವಲ್ವ, ಎಷ್ಟು ಖುಷಿಯಾಗುತ್ತೆ ಅಂತ ಹೇಳಿದರೆ ತುಂಬ ಮಕ್ಕಳು ಕೂಡ ಇದರಿಂದ ಕಲಿತಾ ಹೋಗ್ತಾರೆ.
ಸೊ ಇದಾದಮೇಲೆ ಇವಾಗ ನಾವು ವಠಾರದಲ್ಲಿ ಭಜನೆ ಎಲ್ಲ ಮಾಡಿ ಬಂದು ಆಯಿತು. ಅದಾದಮೇಲೆ ಈಗ ಮಂಗಳಾರತಿಯನ್ನು ಮಾಡಿ ಅದಾದಮೇಲೆ ಪ್ರಸಾದವನ್ನು ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಅದಾದಮೇಲೆ ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ಒಂದು ಶ್ರೀರಾಮನವಮಿಯ ವಿಶೇಷವಾದ ವ್ಲಾಗು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. I hope ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.